ಸರ್, ಯಾರೇ ಒಬ್ಬ ಸಮಾಜದಲ್ಲಿ ಗಣ್ಯನಾಗಿರೋನು ಇಂಥ ಲೋಫರ್ ಕೆಲಸ ಮಾಡಬಾರ್ದು. ಅವನ ಸ್ಟೇಟಸ್ ಏನು, ಅವನ ರೇಂಜ್ ಏನು? ಹೋಗಿ ಹೋಗಿ ಒಬ್ಬ ಬಡವನ್ಗೆ ಕೊಲೆ ಮಾಡಿಸ್ಬಿಟ್ರಲ್ಲ ಸರ್. ಹೋಗ್ಲಿ ಬದುಕು ಅಂತ ಹೇಳ್ಬಿಟ್ಟು ಒಂದು 50,000 ಕೊಟ್ಬಿಟ್ಟು ಕಳಿಸ್ಬಿಟ್ಟಿದ್ದಿದ್ರೆ ಎಷ್ಟೋ ಮಾನವೀಯತೆಯನ್ನ ಮೆರಿಬೋದಾಗಿತ್ತು. ಅದನ್ ಬಿಟ್ಬಿಟ್ಟು ಅನ್ಯಾಯವಾಗಿ ಸಾಯಿಸ್ಬಿಟ್ರಲ್ಲ. ಬಡವರಿಗೆ ಯಾರು ಕೇಳೋರೇ ಇಲ್ವಾ? ಇವ್ರ ದುಡ್ಡು ಇವ್ರ ದರ್ಪನೇ ನಡೀತದ ಸರ್. ಮಾಡಬಾರ್ದು ಸರ್. ನನ್ಗೆ ಆ ಹುಡುಗ ಸತ್ತೋದ ಹೋಗ್ಲಿ, ಅವನ ಹೆಂಡ್ತಿ ಅದಕ್ಕೆ ಟಿವಿನಲ್ಲಿ ಮಾತಾಡಕ್ಕೂ ಬರಲ್ಲ. ಆ ಹುಡುಗಿ ಬಾಳ ಏನಾಗ್ಬೇಕು ಸರ್? ಪಾಪ ಆ ಹುಡುಗಿ ಬಾಳ ಏನಾಗ್ಬೇಕು ಸರ್? ಆಸೆ ಆಕಾಂಕ್ಷೆಗಳು ಏನ್ ಯಾರ ಹತ್ರ ಹೇಳ್ಕೊಳಕ್ಕಾಗತ್ತೆ? ಅದು ತಪ್ಪು ತಪ್ಪು ಸರ್. ಯಾರಿಗೂ ಹಕ್ಕಿಲ್ಲ ಸರ್, ಯಾರಿಗೂ ಪ್ರಾಣ ತೆಗಿಯೋ ಹಕ್ಕು ಯಾರಿಗೂ ಇಲ್ಲ. ಈವನ್ ಬ್ರಹ್ಮನು ನಮ್ಮ ಹಣೆ ಬರದಲ್ಲಿ ಕೈ ಮಡಗ್ಬೇಕು ಅಂದ್ರೆ ಎದುರ್ತಾನೆ. ಅಂಥದ್ರಲ್ಲಿ ಒಬ್ಬ ಇಂಥ ಸ್ಟಾರು, ಸಮಾಜದಲ್ಲಿ ಒಳ್ಳೆ ಗೌರವ ಇದೆ, ಉನ್ನತ ಮಟ್ಟದಲ್ಲಿದ್ದ, ರಾಜಕೀಯದ ಬೆಂಬಲ ಇದೆ, ಎಲ್ಲ ಇದೆ. ಆದ್ರೆ ಅವ್ನು ಬದುಕೋ ಹೋಗು ಅಂತ ಬಿಟ್ಬಿಟ್ಟಿದ್ರೆ ಎಷ್ಟು ದೊಡ್ಡ ಮನುಷ್ಯ ಆಗ್ತಾ ಇದ್ದ ಸರ್ ಅವನು. ಇದು ಮಹಾಪಾಪ ಸರ್. ಇದು ಖಂಡಿತವಾಗ್ಲೂ ಆಗ್ಬೇಕು ಸರ್. ಉಪ್ಪು ಯಾರು ತಿಂದ್ರು ನೀರು ಕುಡಿಲೇಬೇಕು. ನಮ್ಮ ಕುಮಾರಣ್ಣ ಹೇಳಿದ್ರಲ್ಲ, ಆ ಥರ ತಪ್ಪು ಯಾರು ಮಾಡಿದ್ರು ಅವ್ರ ಶಿಕ್ಷೆ ಆಗ್ಲೇಬೇಕು ಖಂಡಿತ. ಅವ್ರಿಗೆ ಇನ್ನೊಂದ್ಸತಿ ಜೀವನದಲ್ಲಿ ಯಾರಿಗೂ ಈ ಥರ ಮಾಡಬಾರ್ದು. ದುಡ್ಡಿದೆ ಅಹಂಕಾರದಿಂದ ಈ ಥರ ಮೆರಿಬಾರ್ದು. ಜನಗಳನ್ನ ಸೋಲಿ ಗೆಲ್ಬೇಕು, ಸೋತು ಗೆಲ್ಬೇಕು. ಅದನ್ನ ಬಿಟ್ಬಿಟ್ಟು ಒಬ್ಬ ಬಡವನ್ನ ಈ ಥರ ಸಾಯಿಸ್ಬಿಟ್ರೆ ಮಾನವೀಯತೆ ದೃಷ್ಟಿ ಎಲ್ಲಿದೆ ಸರ್? ಸರ್, ಅವ್ರ ಎಡಗಾಲ್ ಚೊಪ್ಲಿಗೂ ಬೆಲೆ ಇಲ್ವಲ್ಲ ಸರ್ ಇವರು. ಅವ್ರು ಎಲ್ಲಿ ಸರ್ ಅವರು? ಅವ್ರನ್ನ ಇವತ್ತು ರಾಜ್ಕುಮಾರೇ ಆಗ್ಲಿ, ರಾಜ್ಕುಮಾರ್ ಕುಟುಂಬನೇ ಆಗ್ಲಿ, ರಾಜ್ಕುಮಾರ್ ಮಕ್ಕಳನ್ನೇ ಆಗ್ಲಿ ದೇವಸ್ಥಾನದಲ್ಲಿ ಮಡಗಿ ಪೂಜೆ ಮಾಡ್ತಾರೆ ಸರ್. ಅವ್ರನ್ನ ಪ್ರತಿದಿನ ರೈತರುಗಳು ಆ ಬಂಗಾರದ ಮನುಷ್ಯ ಪಿಕ್ಚರ್ ಬಂದಾಗ ಎಷ್ಟೋ ಜನ ಬುದ್ಧಿ ಕಲಿತು ಕೃಷಿ ಮಾಡಕ್ ಹೋಗಿ ಇವತ್ತು ಸಮೃದ್ಧಿಯಾಗಿ ಬೆಳ್ಕೊಂಡು ತಿಂತಾ ಇದ್ದಾರೆ. ಅವ್ರೆಲ್ಲಿ ಇವ್ರೆಲ್ಲಿ ಸರ್? ಮಹಾಪಾಪ ಸರ್, ಇದು ಮಾಡಿದ್ದು ಬಹಳ ತಪ್ಪು ಸರ್. ನಮ್ಗೆ ಇವಾಗ್ಲೂ ಅದನ್ನೇ ನೋಡ್ತಾ ಇದ್ದೆ ನಾನು. ಆಫ್ ಮಾಡಿ ನೀವು ಯಾರೋ ನನ್ಗೆ ಗಾಬರಿ ಆಗೋಯ್ತು, ಇದೇನೋ ಹಿಡ್ಕೊಂಬಂದ್ಬಿಟ್ರಲ್ಲ ಅನ್ಬಿಟ್ಟು. Thank you sir, thank you sir. ಯಾಕೆಂದ್ರೆ ಇದು ಮಾಡಬಾರ್ದು ಸರ್, ಮಹಾಪಾಪ. ಯಾಕೆಂದ್ರೆ ದುಡ್ಡಿದೆ, ಅಹಂಕಾರ ಇದೆ, ಬಲ ಇದೆ ಅಂದ್ಬಿಟ್ಟು ಬಡವನ್ ಮೇಲೆ ತೋರ್ಸಿದ್ರೆ ಬಡವನ್ ಕೋಪ ದವಡೆಗ್ ಮೂಲ ಅಂದಂಗೆ ಆ ನಿರಪರಾಧಿ ಅನ್ಯಾಯವಾಗಿ ಸತ್ತೋದ್ನಲ್ಲ ಸರ್.